ಇವನ್ ದೊಡ್ಡ ದೊಡ್ಡವರು ಕೂಡ ಇದೇ ಎಡವಟ್ಟು ಮಾಡ್ತಾರೆ. ಕೇಳಿದಿರಲ್ಲ ಅಲೆಕ್ಸಾಂಡರ್ ಕತೆ. ನೋಡಿ, ಅಲೆಕ್ಸಾಂಡರ್ ವಿಶ್ವವನ್ನು ಗೆಲ್ಲಬೇಕು ಅಂತ ಹೊರಟಂತಹ ಒಬ್ಬ ರಾಜ. ಅವನನ್ನು ಮಹಾನುಭಾವ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ. ಯಾಕಂದರೆ ಒಬ್ಬ ಬುದ್ಧ ಮನೆಯನ್ನು ಬಿಟ್ಟು ನನಗೇನೂ ಬೇಡ ಅಂತ ಬುದ್ಧನಿಂದ ಆದ ಉಪಕಾರ ಈ ಜಗತ್ತಿಗೆ ಒಬ್ಬ ಅಲೆಕ್ಸಾಂಡರಿಂದ ಆಗಿಲ್ಲ ಅಲ್ವಾ? ಬುದ್ಧನಿಂದ ಜಗತ್ತಿಗೆ ನೆಮ್ಮದಿ ಸಿಕ್ಕರೆ ಅಲೆಕ್ಸಾಂಡರ್ನಂತ ಅಂಥವನಿಂದ ಲಕ್ಷಾಂತರ ಜನ ಪ್ರಾಣ ಕಳ್ಕೊಂಡ್ರು. ಏನಾಯಿತು ಜಗತ್ತಿಗೆ, ಏನು ಉಪಕಾರ ಆಯಿತು ಹೇಳಿ ಅಂತ ಅಲೆಕ್ಸಾಂಡರ್ದೊಂದು ಕತೆ ಇದೆ. ಏನಂದರೆ, ಅವನು ಭಾರತವನ್ನು ಪ್ರವೇಶ ಮಾಡ್ತಾನೆ, ಒಂದಷ್ಟು ಸೋಲು ಗೆಲುವು ಎಲ್ಲ ಆದಮೇಲೆ ಮತ್ತೆ ಮರಳಿ ತನ್ನ ದೇಶಕ್ಕೆ, ಗ್ರೀಸ್ ಗ್ರೀಕ್ ದೇಶಕ್ಕೆ ಹೋಗಬೇಕಾದ್ರೆ ಒಂದು ವಿಚಾರ ನೆನಪಿಗೆ ಬರುತ್ತೆ ಅವನಿಗೆ. ಏನು, ಆ ಗ್ರೀಕ್ ದೇಶದಿಂದ ಹೊರಟಾಗ ಈ ಗ್ರೀಕ್ ದೇಶದ ಜನರು ಅಲೆಕ್ಸಾಂಡರ್ಗೊಂದು ಮಾತು ಹೇಳಿರ್ತಾರೆ, ಅಪ್ಪ ನೀನು ಭಾರತಕ್ಕೆ ಹೋದರೆ ಅಲ್ಲಿಂದ ಬರಬೇಕಾದ್ರೆ ನೀನು ವಜ್ರ ವೈಡೂರ್ಯ ಏನೂ ತರಬೇಡ, ಆ ದೇಶದಿಂದ ಒಬ್ಬ ಯೋಗಿಯನ್ನು ಕರ್ಕೊಂಡು ಬಾರಪ್ಪ ಅಂತ ಜನ ಹೇಳಿರ್ತಾರೆ. ಅವನಿಗದು ನೆನಪಾಗುತ್ತೆ. ಆ ಯೋಗಿಯನ್ನು ಹುಡುಕೊಂಡು ಹೊರಡ್ತಾನೆ. ಒಂದು ಕಾಡಿನ ಸಮೀಪಕ್ಕೆ ಬಂದಾಗ ಒಂದು ಮರದ ಕೆಳಗಡೆ ಧ್ಯಾನ ಧ್ಯಾನಸ್ಥ ಸ್ಥಿತಿಯಲ್ಲಿ ಒಬ್ಬ ಯೋಗಿ ಧ್ಯಾನ ಮಾಡ್ತಾ ಕೂತಿರ್ತಾನೆ. ಓ, ಇಲ್ಲೇ ಇದಾನಲ್ಲ ಅಂತ ಆ ಕುದುರೆಯನ್ನು ಇಳಿದು ಆ ಅಲೆಕ್ಸಾಂಡರ್ ಯೋಗಿಯ ಮುಂದೆ ಬಂದು ಕೂತ್ಕೊಳ್ತಾನೆ. ಯೋಗಿ ಕಣ್ಣು ಮುಚ್ಚಿ ಧ್ಯಾನ ಮಾಡ್ತಿದ್ದಾನೆ, ಆದರೆ ಅವನಿಗೆ ಅರಿವಿಲ್ಲ. ಅಲೆಕ್ಸಾಂಡರ್ ಬಂದು ಮುಂದ್ಗಡೆ ಕೂತ್ಕೊಂಡ. ಯಾರೋ ಬಂದಂಗಾಯ್ತಲ್ಲ ಅಂತ ಆ ಯೋಗಿ ನಿಧಾನವಾಗಿ ಕಣ್ಣು ತೆರೀತಾನೆ. ಆ ಯೋಗಿಯ ಮುಖದಲ್ಲಿದ್ದ ತೇಜಸ್ಸು, ಕಣ್ಣಿನಲ್ಲಿದ್ದ ಕಾಂತಿ, ಆ ಮುಖದಲ್ಲಿದ್ದ ಒಂದು ಪ್ರಶಾಂತತೆ, ಅಲೆಕ್ಸಾಂಡರ್ ಇಡೀ ಜಗತ್ತನ್ನು ಗೆದ್ದಂತಹ ಅಲೆಕ್ಸಾಂಡರ್ ಮುಖದಲ್ಲೂ ಭಯ, ಆತಂಕ, ಕ್ರೋಧ, ದುಃಖ ಇತ್ತು ಹೊರತು ಆ ಯೋಗಿಯ ಮುಖದಲ್ಲಿದ್ದ ಶಾಂತತೆ, ಪ್ರಶಾಂತತೆ, ತೃಪ್ತಿ ಈ ಅಲೆಕ್ಸಾಂಡರ್ ಮುಖದಲ್ಲಿ ಇಲ್ಲ. ಆ ಯೋಗಿಯ ಮುಖವನ್ನು ನೋಡಿದ ಮೇಲೆ ಅಲೆಕ್ಸಾಂಡರ್ಗೆ ಆಶ್ಚರ್ಯ ಅನಿಸ್ಬಿಡ್ತು. ಅಯ್ಯೋ, ಎಷ್ಟು ಪ್ರಶಾಂತವಾಗಿದೆ ಇವರ ಮುಖ, ಎಷ್ಟು ಅದ್ಭುತವಾದ ಯೋಗಿಗಳು, ಜ್ಞಾನಿಗಳು ಇವರು. ಅಲೆಕ್ಸಾಂಡರ್ಗೆ ಯೋಗಿ ಬಗ್ಗೆ ಒಳ್ಳೆ ಭಾವನೆಯೇ ಇತ್ತು ಆರಂಭದಲ್ಲಿ. ಆಯಿತು, ಬಂದ ಕಾರಣ ಏನು ಯೋಗಿಗೆ ಹೇಳಬೇಕಲ್ಲ, ಯಾರಪ್ಪ ನೀನು ಅಂತ ಕೇಳಿದಾಗ ಅಲೆಕ್ಸಾಂಡರ್ ಹೇಳ್ತಾನೆ, ಸ್ವಾಮಿ, ನಾನು ನಮ್ಮ ದೇಶಕ್ಕೆ ಮರಳಿ ಹೋಗಬೇಕಿದೆ, ನೀವು ನನ್ನ ಜೊತೆ ನನ್ನ ದೇಶಕ್ಕೆ ಬನ್ನಿ. ನೀವು ಬಂದರೆ ನಿಮಗೋಸ್ಕರ ಅರ್ಧ ಅರಮನೆಯನ್ನೇ ಮೀಸಲಿಡ್ತೀವಿ, ನಿಮ್ಮ ಎಲ್ಲ ಬಯಕೆಗಳನ್ನು ಈಡೇರಿಸಲಿಕ್ಕೆ ಸೇವಕರಿರ್ತಾರೆ, ನಮ್ಮ ದೇಶಕ್ಕೆ ನೀವು ಬರಬೇಕು ಅಂತ ಕೇಳಿಕೊಳ್ತಾನೆ. ಆದರೆ ಯೋಗಿ ತಕ್ಷಣ ಉತ್ತರ ಕೊಡ್ತಾನೆ, ಏನು ನೋಡಪ್ಪ, ನನಗೆ ಯಾವ ಬಯಕೆನೂ ಇಲ್ಲ, ಆ ಬಯಕೆಯನ್ನು ತೀರಿಸಲಿಕ್ಕೆ ಸೇವಕರ ಅಗತ್ಯವೂ ಇಲ್ಲ, ಮತ್ತು ಇನ್ನೊಂದು ನಿನ್ನ ದೇಶಕ್ಕೆ ಬರೋ ಆಸೆನೂ ನನಗಿಲ್ಲ, ದಯವಿಟ್ಟು ಇಲ್ಲಿಂದ ಹೊರಡು ಅಂತ ಹೇಳಿಬಿಡ್ತಾನೆ. ಅಲೆಕ್ಸಾಂಡರ್ಗೆ ಮೊದಲೇ ಅಹಂಕಾರ, ನಾನು ಜಗತ್ತನ್ನು ಗೆದ್ದವನು ಅಂತ. ಈ ಯೋಗಿ ತೆಗ್ದ ಒಗದ ಅಂತ ಮುಖದ ಮೇಲೆ ಹೇಳೇ ಬಿಟ್ಟ, ನನಗೆ ಆಸೆನೂ ಇಲ್ಲ, ನಂಗೆ ಸೇವಕರು ಬೇಡ, ನಾನು ನಿನ್ನ ದೇಶಕ್ಕೆ ಬರೋದೂ ಇಲ್ಲ ಅಂತ ಹಿಂಗೆ ಹೇಳ್ಬಿಟ್ನಲ್ಲ, ಏನು ನನ್ನನ್ನು ಏನು ತಿಳ್ಕೊಂಡ ನೀವು ಅಂದ್ಬಿಟ್ಟು ಅಲೆಕ್ಸಾಂಡರ್ ಆ ಓರೆಯಿಂದ ಖಡ್ಗವನ್ನು ತೆಗೆದು ಹೇಳ್ತಾನೆ, ನೋಡು ಯೋಗಿ ಅಯ್ಯ, ನಾನು ನನ್ನ ಖಡ್ಗದಿಂದ ನಿನ್ನ ದೇಹವನ್ನು ಅಥವಾ ಹೇಳ್ತಾನೆ, ಅಂದರೆ ಅಂದರೆ ಅಲೆಕ್ಸಾಂಡರ್ ಹೇಳ್ತಾ ಇರೋ ಮಾತು, ಯಾವಾಗ ಯೋಗಿ ನಾನು ಬರಲ್ಲ ಅಂತ ಹೇಳಿದ್ನೋ ಅಲೆಕ್ಸಾಂಡರ್ಗೆ ಕೋಪ ಬಂದ್ಬಿಡ್ತು. ಖಡ್ಗವನ್ನು ಆಚೆ ತೆಗೆದು ಹೇಳ್ತಾನೆ, ಈ ಖಡ್ಗದಿಂದ ನಿನ್ನನ್ನು ನಿನ್ನನ್ನು ತುಂಡು ತುಂಡು ಮಾಡಿ ಕತ್ತರಿಸ್ಬಿಡ್ತೀನಿ, ತುಂಡು ತುಂಡು ಮಾಡಿ ಬಿಸಾಕ್ಬಿಡ್ತೀನಿ. ಮತ್ತೆ ನಾನು ಯಾರು ಗೊತ್ತಾ? ಇಡೀ ಜಗತ್ತನ್ನು ಗೆದ್ದ ಅಲೆಕ್ಸಾಂಡರ್ ನಾನು, ಗೊತ್ತು ತಾನೇ ನನ್ನ ಬಗ್ಗೆ ಅಂತ ಹೇಳ್ತಾನೆ. ಆಗ ಆ ಯೋಗಿ ಹೇಳುವ ಮಾತಿದೆಯಲ್ಲ, ಇದು ಆಧ್ಯಾತ್ಮದ ಪರಮ ಸಾರವನ್ನು ಹೇಳುವ ಮಾತು. ಯೋಗಿ ಹೇಳ್ತಾನೆ, ಅಯ್ಯ ನೀನು ಎರಡು ವಿಚಾರ ಹೇಳಿದೆ. ಒಂದು, ನನ್ನನ್ನು ತುಂಡು ತುಂಡು ಮಾಡಿ ಕತ್ತರಿಸ್ಬಿಡ್ತೀನಿ ಅಂತ ನಿನ್ನ ಕತ್ತಿಯಿಂದ, ಹೌದಲ್ವಾ? ಅರ್ಥ ಮಾಡ್ಕೋ, ನೀನು ನಾನು ಹೊದ್ದಿರುವ ಈ ದೇಹ ಅನ್ನೋ ಅಂಗಿಯನ್ನು ಕತ್ತರಿಸಬಹುದೇ ಹೊರತು ನಾನು ಆತ್ಮಸ್ವರೂಪಿ, ನಾನು ಅವಿನಾಶಿ, ನಾನು ಶಾಶ್ವತ, ನಾನು ಪರಮಾತ್ಮನ ಪ್ರತಿರೂಪ. ನೀನು ನನ್ನ ದೇಹವನ್ನು ನಿನ್ನ ಕತ್ತಿಯಿಂದ ತುಂಡು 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 ಮಾಡ್ಬೋದೇ ಹೊರತು ನನ್ನನ್ನು ನೀನು ಏನೂ ಮಾಡಲಿಕ್ಕಾಗಲ್ಲ. ಒಂದು. ಎರಡನೇದು ಏನು ಹೇಳಿದೆ? ನೀನು ಜಗತ್ತನ್ನು ಗೆದ್ದ ಅಲೆಕ್ಸಾಂಡರ್, ನೀನು ಎಷ್ಟೇ ಆದರೂ ನನ್ನ ಗುಲಾಮನ ಗುಲಾಮ ನೀನು ಅಂತಾನೆ ಯೋಗಿ. ಅಲೆಕ್ಸಾಂಡರ್ಗೆ ಆಶ್ಚರ್ಯ ಆಗೋಯ್ತು, ಏನು ನಿಮ್ಮ ಮಾತಿನ ಅರ್ಥ? ಗುಲಾಮನ ಗುಲಾಮ ಅಂದರೆ ಅದು ಹೇಗೆ ಅಂತಾನೆ. ಆಗ ಯೋಗಿ ಹೇಳ್ತಾನೆ, ಅಯ್ಯ ಕೋಪ ಇದೆಯಲ್ಲ ಅದು ನನ್ನ ಗುಲಾಮ, ನೀನು ಕೋಪದ ಗುಲಾಮ. ಕೋಪ ನನ್ನ ಗುಲಾಮ, ನೀನು ಕೋಪದ ಗುಲಾಮ, ಹಾಗಾಗಿ ನೀನು ನನ್ನ ಗುಲಾಮನ ಗುಲಾಮ. ಯಾಕಂದರೆ ಕೋಪವನ್ನು ನಾನು ನಿಯಂತ್ರಣ ಮಾಡಿದ್ದೀನಿ. ಕೋಪ ಹೇಳ್ದಂಗೆ ನಾನು ಕೇಳಲ್ಲ, ನಾನು ಹೇಳ್ದಂಗೆ ಕೋಪ ಕೇಳುತ್ತೆ, ಹಾಗಾಗಿ ನನಗೆ ಕೋಪ ಬರಲ್ಲ. ಅಂದರೆ ಕೋಪ ನನ್ನ ಗುಲಾಮ. ಆದರೆ ನೀನು ಎಷ್ಟು ಬೇಗ ಕತ್ತಿಯನ್ನು ಹೊರಗಡೆ ತೆಗೆದು ಕೋಪ ಮಾಡ್ಕೊಂಡ್ಬಿಟ್ಟೆ, ನೀನು ಕೋಪದ ಗುಲಾಮ. ಹಾಗಾಗಿ ನೀನು ಅರ್ಧ ಜಗತ್ತು ಗೆದ್ರೇನು, ನೀನು ನನ್ನ ಗುಲಾಮನ ಗುಲಾಮ ಅಂದ. ಅಲೆಕ್ಸಾಂಡರ್ ಆಶ್ಚರ್ಯ ಆಗೋಯ್ತು, ಎಂಥ ಜ್ಞಾನದ ಮಾತುಗಳು ಇದು. ಇಂಥ ಯೋಗಿಗಳು, ಇಂಥ ಜ್ಞಾನಿಗಳನ್ನು, ಇಂಥ ಶ್ರೇಷ್ಠ ಜ್ಞಾನವನ್ನು ಹೊಂದಿದ ಭರತ ಭೂಮಿ ಸನಾತನ ಧರ್ಮ ಇದು. ಹೌದು, ಇಲ್ಲೂ ಹುಳುಕುಗಳಿದ್ದಾವೆ, ಅದು ಬೇರೆ ವಿಚಾರ. ನಾನಿಲ್ಲಿ ಮಾತಾಡ್ತಿರೋದು, ಅಯ್ಯ ಮನುಷ್ಯನಿಗೂ ಪ್ರಾಣಿಗಳಿಗೂ ವ್ಯತ್ಯಾಸ ಇದೆಯಪ್ಪ. ಆತ್ಮ ಸಂಯಮ, ನಾನೊಬ್ಬರಿಗೆ ಬೈಬಾರ್ದು ಅನ್ನೋದು ನನ್ನ ನಿರ್ಧಾರ ಆದರೆ ನಾನು ಬೈಯಲ್ಲ.
ಆದರೆ ಬೇರೆ ಪ್ರಾಣಿಗಳು ಹಾಗಲ್ಲ. ಸಿಂಹ ಬರುತ್ತೆ, ಊರೊಳಗಡೆ ಬರುತ್ತೆ, ಅಲ್ಲಿ ಕುರಿ ಮೇಕೆ ಮೇಯ್ತಾ ಇರ್ತವೆ. ಅಯ್ಯೋಯ್ಯೋ ಪಾಪ, ಆ ಕುರಿ ಮೇಕೆ ಮೇಕೆಗಳನ್ನು ನಾನು ತಿನ್ನಬಾರ್ದು ಅನ್ನೋ ವಿವೇಕ ಅದಕ್ಕಿಲ್ಲ. ಹಸಿವು, ಹೊಟ್ಟೆ ಹಸಿದಾಗ ಮನುಷ್ಯನೋ ನಾಯಿನೋ ನರಿನೋ ಮೇಕೆನೋ ತಿನ್ನಬೇಕಷ್ಟೆ. ಅಯ್ಯೋ ನಾನು ಕೊಲ್ಲಬಾರ್ದಪ್ಪ ಅನ್ನೋ ವಿವೇಕ ಅಂತೂ ಮನುಷ್ಯನಿಗಿಲ್ವಲ್ಲ, ಅದು ಸಾರಿ ಪ್ರಾಣಿಗಳಿಗಿಲ್ವಲ್ಲ. ಹಾಗೆ ಮನುಷ್ಯ ಕೂಡ ಕೋಪ, ದ್ವೇಷ, ಕಾಮ, ಕ್ರೋಧ, ಅಸೂಹೆ ಇವೆಲ್ಲ ಬಂದಾಗ ಹೌದಪ್ಪ ಇದು ತಪ್ಪು ಅಂತ ನಿಯಂತ್ರಣ ಮಾಡಿಕೊಂಡ್ರಾಗ ಅವನು ಪ್ರಾಣಿಗಳಿಗಿಂತ ವಿಭಿನ್ನ ಅನ್ಸ್ಕೊಳ್ತಾನೆ. ಇಲ್ಲ ಪ್ರಾಣಿಗಳ ಥರ ಇವನು ಹಂಗೆ ನಡ್ಕೊಳ್ಳೋದಾದರೆ ಪ್ರಾಣಿಗಳಿಗೂ ಇವನು ಏನು ವ್ಯತ್ಯಾಸ ಅಂತಾರೆ ದೊಡ್ಡವರು. ಅರ್ಥ ಆಯ್ತಲ್ಲ? ಹಾಗೆ ನಾವು ಕೋಪದ ಗುಲಾಮರಾಗಬಾರ್ದು, ನಮ್ಮ ಗುಲಾಮ ಕೋಪ ಆಗಬೇಕು ಅಲ್ವಾ? ಕೋಪ ನಮಗೆ ಗುಲಾಮರಾಗಬೇಕು ಹೊರತು ನಾವು ಕೋಪಕ್ಕೆ ಗುಲಾಮರಾಗಬಾರ್ದು ಅನ್ನೋದು ದೊಡ್ಡವರ ಮಾತು. ಅದಕ್ಕೆ ಆ ಕರ್ತೃತ ಪಶುಕೆ ಮಾನುಷ ಜಾತ್, ಮುಖದಂತೆ ಅಂದರೆ ಮನುಷ್ಯರ ಮುಖವನ್ನು ಇರಿಸ್ಕೊಂಡು ಒಳಗಡೆ ಪಶುಗಳಾಗಿ ಪ್ರಾಣಿಗಳಾಗಿ ವರ್ತಿಸೋದು ಒಳ್ಳೆಯದಲ್ಲಪ್ಪ. ಹೊರಗಡೆ ಮುಖ ಬೇಕಾದರೆ ಪ್ರಾಣಿ ಥರ ಇರಲಿ, ವಿಕಾರವಾಗಿರಲಿ, ಆದರೆ ಒಳಗಿನ ಅಂತರಂಗ ಮನುಷ್ಯತ್ವವನ್ನು ಬಿಂಬಿಸಲಿ, ಅದು ನಿಜವಾದ ಬದುಕು ಅಂತ ದೊಡ್ಡವರು ಹೇಳ್ತಾರೆ. ಆಗಲಿ.